ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಾವು ಕುಕ್ಕುಜಡ್ಕ ಚೊಕ್ಕಾಡಿ ಈ ಭಾಗದ ಒಂದಷ್ಟು ಜನ ಆ, ಪಕ್ಷಾತೀತವಾಗಿ ಒಂದಷ್ಟು ಜನ ನಾವಿಲ್ಲಿ ಇವತ್ತು ಒಂದು ತುರ್ತು ಪತ್ರಿಕಾಗೋಷ್ಠಿಯನ್ನ ಕರೆಯುವಂತಹ ಒಂದು ಅನಿವಾರ್ಯತೆ ನಮಗೆ ಎದುರಾಗಿದೆ. ಯಾಕೆ ಹೇಳಿದ್ರೆ, ಕಳೆದ ಈ ನಮ್ಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಈ ಸಾಲಿನ ವರ್ಷ ಋತುವಿನ ಮಳೆಗಾಲದಲ್ಲಿ ನಮ್ಮ ಭಾಗದ ಕುಕ್ಕುಜಡ್ಕ, ಕಲ್ಮಡ್ಕ, ಕಳಂಜ, ಮುಂಡುಕಾರು ಈ ಭಾಗದ ಒಂದು ರಸ್ತೆಯ ಬಗ್ಗೆ ವಿಶೇಷವಾಗಿ ಕರೆದಂತ ಪತ್ರಿಕಾಗೋಷ್ಠಿ ಇದು. ಇದರಲ್ಲಿ ನಮಗೆ ದಿನನಿತ್ಯ ಒಂದು ಸಾವಿರಾರು ವಾಹನಗಳು ಈ ಮಾರ್ಗದಲ್ಲಿ ಸಂಚರಿಸ್ತಾ ಇದೆ. ಮುಖ್ಯವಾಗಿ ಸತ್ಯಸಾಯಿ ವಿದ್ಯಾಸಂಸ್ಥೆ ಇದೆ, ಚೊಕ್ಕಾಡಿ ಯುವಕ ಮಂಡಲ ಇದೆ, ಚೊಕ್ಕಾಡಿ ಕುಕ್ಕುಜಡ್ಕದಲ್ಲಿ ಗ್ರಾಮ ಪಂಚಾಯತ್, ಬ್ಯಾಂಕ್ ಆಫ್ ಬರೋಡಾ ಇದೆ. ಎಲ್ಲಾ ವಿಧದ ಒಂದು ನಿತ್ಯ ಒಂದು ಚಟುವಟಿಕೆಗೆ ಕೇಂದ್ರ ನಮ್ಮ ಕುಕ್ಕುಜಡ್ಕ ಹಾಗೂ ಚೊಕ್ಕಾಡಿ. ಹೇಳಿದ್ರೆ ಒಂದು ಎರಡು ಗ್ರಾಮಗಳನ್ನು ಸೇರಿ ಆದಂತಹ ಒಂದು ಪಂಚಾಯತ್ ಅಮರ ಮುಡ್ನೂರು ನಮ್ಮದು. ಈ ಭಾಗದ ಜನತೆ ಮುಖ್ಯವಾಗಿ ಬಳಸುವುದು ಇದೇ ರಸ್ತೆಯನ್ನ. ನಮಗೆ ಸುಳ್ಯ ತಾಲೂಕು ಕೇಂದ್ರ ಇಲ್ಲಿಗೆ ಒಂದು ಹದಿಮೂರು ಕಿಲೋಮೀಟರ್ ನಮ್ಮ ಕುಕ್ಕುಜಡ್ಕದಿಂದ ಇದೆ, ಚೊಕ್ಕಾಡಿ ಭಾಗದಿಂದ ಇದೆ. ಹಾಗಾಗಿ ನಾವು ನಿತ್ಯ ಸಾವಿರಾರು ಮಕ್ಕಳು, ಒಂದು ಏಳೆಂಟು ಹತ್ತು ಸರ್ಕಾರಿ ಬಸ್ಸುಗಳು, ಖಾಸಗಿ ವಾಹನಗಳು ಈ ಮಾರ್ಗದಲ್ಲಿ ಸಂಚರಿಸಿ ಮತ್ತು ಈ ಭಾಗದ ರಸ್ತೆ ಮುಂದೆ ಸಾಗಿ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಕಲ್ಮಡ್ಕ, ಪಂಜ, ಆ ಧರ್ಮಸ್ಥಳಕ್ಕೂ ಈ ಕಡೆಯಿಂದ ಒಂದು ಬದಿಯಿಂದ ಮತ್ತೊಂದು ಬದಿಯಿಂದ ಸುಬ್ರಹ್ಮಣ್ಯಕ್ಕೂ ಒಂದು ಸಂಪರ್ಕವನ್ನು ಸಂಪರ್ಕಿಸುವಂತಹ ಒಂದು ರಸ್ತೆ. ಈ ರಸ್ತೆಯು ಈ ಮಳೆಗಾಲದ ಋತುವಿನಲ್ಲಿ ಸಂಪೂರ್ಣವಾಗಿ ಹಾಳಾಗಿದೆ. ಇದಕ್ಕೆ ಮುಖ್ಯ ಕಾರಣ ಒಂದು ಮಳೆ ಇರ್ಬೋದು, ಮತ್ತೆ ಹಿಂದಿನ ಕಾಮಗಾರಿಯು ತುಂಬಾ ಹಳೆಯ ಕಾಮಗಾರಿಗಳು, ಮಾಡಿದಂತ ರಸ್ತೆ ಮಾಡಿದಂತ ಕಾಮಗಾರಿ ಅದೇನಿದೆ ತುಂಬಾ ಹಳೆಯದು, ಅದನ್ನ ದುರಸ್ತಿ ಮಾಡುವಂತಹ ಒಂದು ಅನಿವಾರ್ಯತೆ ನಮಗೆ ಎದುರಾಗಿದೆ. ಇದರಲ್ಲಿ ನಾವು ಯಾವುದೇ ನಮ್ಮ ಮಿತ್ರರು ಎಲ್ಲವೂ ನಾವು ಎಲ್ಲ ಯಾವ ಒಂದು ಪಕ್ಷವೂ ಇಲ್ಲದೆ ನಾವು ಇದನ್ನ ನಮ್ಮ ರಸ್ತೆ ನಮ್ಮ ಊರು ಈ ಒಂದು ನಾವೊಂದು ನಾವೇ ಸಮಾನ ಮನಸ್ಕರನ್ನು ಮಾತಾಡಿಕೊಂಡಾಗ ಈ ನಮ್ಮ ನಾವೊಂದು ಪತ್ರಿಕಾಗೋಷ್ಠಿ ಮಾಡುವ ಅಂತ ಹೇಳುವಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಹಾಗಾಗಿ ಇದನ್ನ ನಾವು ಒಂದು ಈ ಸಮಯದಲ್ಲಿ ಕರೆದಿದ್ದೇವೆ. ಮುಖ್ಯವಾಗಿ ನಮಗೆ ಆಗ್ಬೇಕಾದದ್ದಿಷ್ಟೇ, ನಮ್ಮ ಸಾವಿರಾರು ಜನಗಳು ಓಡಾಡುವಂತಹ ಒಂದು ರಸ್ತೆ ಇದು ಏನಿದೆ, ಶೇಣಿ ಭಾಗದಿಂದ ನಮಗೆ ಇಲ್ಲಿಗೆ ಅಕ್ಕೋಜಿಪಾಲ್ ಜೋಗಿಯಡ್ಕ ಈ ಭಾಗ ತನಕ ಸಂಪೂರ್ಣ ಹಾಳಾಗಿದೆ. ಅದು ಒಂದು ಏಕಮುಖ ರಸ್ತೆ. ಉಳಿದ ಭಾಗಗಳು ಅಯ್ಯನಕಟ್ಟೆ ಮತ್ತು ಶೇಣಿಗೆ ಸಂಪರ್ಕಿಸುವ ರಸ್ತೆಗಳು ಮತ್ತು ಅಕ್ಕೋಜಿಪಾಲ್ನಿಂದ ಸುರದ್ದು ಬೇಂಗಮಲೆ ತನಕ ಇರುವ ರಸ್ತೆಗಳು ರಸ್ತೆಯು ದ್ವಿಪಥ ಆಗಿದೆ. ಆದರೂ ಆ ದ್ವಿಪಥ ಆದಂತ ಹಿಂದಿನ ಭಾಗದಲ್ಲಿ ಆದಂತಹ ದ್ವಿಪಥ ಆದ ರಸ್ತೆಯು ಕೂಡ ಹಾಳಾಗಿದೆ, ಅದರಲ್ಲಿ ಸಂಚರಿಸಲಿಕ್ಕೆ ಆಗ್ತಾ ಇಲ್ಲ.
ನಾವು ತುಂಬಾ ಕಷ್ಟಪಡ್ತಾ ಇದ್ದೇವೆ. ಅದಕ್ಕೋಸ್ಕರ ಆ ಭಾಗದ ರಸ್ತೆ ಏನಿದೆ ಅದನ್ನ ನಾವು ಸಂಪೂರ್ಣವಾಗಿ ಅದನ್ನ ಒಂದು ನಮ್ಮ ಏನಿದೆ ಲೋಕೋಪಯೋಗಿ ಇಲಾಖೆ ಇರ್ಬೋದು, ಯಾವ ಇಲಾಖೆಗಳಿರ್ಬೋದು, ಆದಷ್ಟು ಬೇಗ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಯಾವ್ದಾರ ಒಂದು ಅನುದಾನ ತರಿಸಿ ಈ ರಸ್ತೆಯನ್ನ ಶೀಘ್ರವಾಗಿ ದುರಸ್ತಿ ಮಾಡಬೇಕು. ಹಾಗೂ ಈ ಭಾಗದಲ್ಲಿ ಈ ಭಾಗದಲ್ಲಿ ನಮಗೆ ಸುಳ್ಯಕ್ಕೆ ಒಂದು ಮುಖ್ಯವಾಗಿ ಕಳೆದ ಭಾಗದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಸುಳ್ಯಕ್ಕೆ ಸಂಪರ್ಕಿಸುವಂತಹ ಒಂದು ತರ್ಟಿ ತ್ರೀ ಕೆವಿ ಲೈನ್, ಮೂವತ್ತ ಮೂರು ಕೆವಿ ಮೆಸ್ಕಾಮಿನವರು ಒಂದು ನಿರ್ವಹಿಸುವ ಒಂದು ಕಾಮಗಾರಿ. ಆ ಕೇಬಲ್ಗೆ ಆ ಇದನ್ನ ಯಾವ್ದನ್ನ ತರ್ಟಿ ತ್ರೀ ಕೆವಿ ಸಂಪರ್ಕ ಕಲ್ಪಿಸುವ ಏನಿದೆ ಭೂಗತ ಕೇಬಲ್ ಇದೆ, ಅದನ್ನು ಕೂಡ ಈ ಮಾರ್ಗದಲ್ಲಿ ಈ ಮಾರ್ಗದಲ್ಲಿ ಅದು ಹರಿದು ಬರ್ತಾ ಉಂಟು. ಅದು ಒಂದು ಎಂಟು ಹತ್ತು ಫೀಟು ಮಾರ್ಗದ ಅಡಿಯಲ್ಲಿ ಅದನ್ನ ಹಾಕ್ತಾ ಇದ್ದಾರೆ. ಅದನ್ನ ಹಾಕುವಾಗ ಅದು ಈ ಮಳೆಗಾಲದಲ್ಲಿ ಹಾಕ್ತಾ ಇದ್ದಾರೆ. ಅದು ಹಾಕುವಾಗ ಮತ್ತೆ ಜಲ ಜೀವನ್ ಮಿಷನ್ ಇದರ ಪೈಪುಗಳು, ಒಂದಷ್ಟು ಪೈಪುಗಳು ಕೂಡ ಈ ಭಾಗದಲ್ಲಿ ಜೊತೆಯಲ್ಲಿ ಕೇಬಲ್ ಮೆಸ್ಕಾಂ ನ cable thirty three KV cable, Jal Jeevan mission ನ ಕೇಬಲ್, ಇದು ಎರಡು ಕೂಡ ಒಂದೇ ನಾಣ್ಯದ ಎರಡು ಮುಖಗಳು, ಒಂದೇ ತರ ಒಂದೇ ಲೈನ್ ಅಲ್ಲಿ ಅದು ಬರ್ತಾ ಉಂಟು. ಇದು ತುಂಬಾ ಒಂದು ಕಷ್ಟದಾಯಕ ಪರಿಸ್ಥಿತಿ. ಆ ಕೇಬಲ್ ಮತ್ತೆ ಅದು ಈಗ ಮುಂದಕ್ಕೆ ಮಾರ್ಗ ದ್ವಿಪಥ ಮಾರ್ಗ ಆಗುವ ಸಂದರ್ಭದಲ್ಲಿ ಈ ಎರಡು ಏನಿದೆ ಕೇಬಲ್ ಮತ್ತೆ ಪೈಪ್ ಲೈನ್ ಏನಿದೆ ಇದು ಮಾರ್ಗದ ಮಧ್ಯದಲ್ಲಿ ಬರ್ತದೆ. ಇದು ನಮಗೆ ಸಮಸ್ಯೆ ಆಗ್ತದೆ. ಮತ್ತೆ ಮುಂದೆ ಯಾನ ಯಾವ ಕಾಲದಲ್ಲಿ ಅದು ಫಾಲ್ಟ್ ಬಂದಾಗ ಸಮಸ್ಯೆ ಆಗ್ತದೆ. ಅದಕ್ಕೋಸ್ಕರ ಇದನ್ನ ಆದಷ್ಟು ಬೇಗ ಆ ಮಾರ್ಗವನ್ನು ಬಿಟ್ಟು ಆ ಕಾಮಗಾರಿಯನ್ನು ಮಾಡಬೇಕು. ಈ ಬಗ್ಗೆ ನಾವು ಈಗಾಗಲೇ ನಾವು ನಮ್ಮ ಪಂಚಾಯತ್ನಲ್ಲಿ ಕೂಡ ಈ ಬಗ್ಗೆ ಒಂದು ನಿರ್ಣಯ ಮಾಡಿ ನಾವು ಅದನ್ನ ಮೆಸ್ಕಾಂ ಇರ್ಬೋದು, ಪಿ ಡಬ್ಲ್ಯೂ ಡಿ ಇರ್ಬೋದು, ಲೋಕೋಪಯೋಗಿ ಇಲಾಖೆ ಇರ್ಬೋದು, ಅವರಿಗೆಲ್ಲರಿಗೂ ನಾವು ಇದನ್ನ ಈಗಾಗಲೇ ತಿಳುವಳಿಕೆ ಕೊಟ್ಟಿದ್ದೇವೆ. ಅವರಿಂದ ಉತ್ತರ ಕೂಡ ಬಂದಿದೆ. ಆದರೆ ನಮ್ಮ ಈ ರಸ್ತೆ ಕೂಡ ಅದನ್ನು ಈ ಜೊತೆಯಲ್ಲಿ ಇದರ ಬಗ್ಗೆ ನಮಗೆ ಆದಷ್ಟು ಬೇಗ ಅದನ್ನು ಶೀಘ್ರವಾಗಿ ಒಂದು ಜನಸಂಪರ್ಕ, ಜನ ಓಡಾಡುವ ರೀತಿಯಲ್ಲಿ ಅದನ್ನ ಮಾಡಬೇಕು. ಹಾಗಾಗಿ ನಾವು ಅದನ್ನ ಆದಷ್ಟು ಶೀಘ್ರವಾಗಿ ನೀವು ಅದನ್ನ ಮಾಡಬೇಕು ಅಂತ ಹೇಳಿ ನಾವು ಸರ್ಕಾರವನ್ನ ಈ ಸಂದರ್ಭದಲ್ಲಿ ಒತ್ತಾಯಿಸ್ತೇವೆ. ಹಾಗೂ ಮುಂದಿನ ದಿನಗಳಲ್ಲಿ ಇದೇನಾದ್ರೂ ಸಮಸ್ಯೆ ಆದ್ರೆ ನಾವೆಲ್ಲರೂ ಊರಿನ ಯಾವುದೇ ಒಂದು ಪಕ್ಷರಹಿತವಾಗಿ ನಾವು ಕರೆದ ವೇದಿಕೆ ಉದ್ದೇಶವೂ ಅಷ್ಟೇ, ಇದ್ರ ಯಾವ ಇದು ಇಲ್ಲ, ಅದನ್ನ ನಾವು ಆ, ಮಾಡ್ಬೇಕಾಗ್ತದೆ. ದಯವಿಟ್ಟು ಆ ಸರ್ಕಾರ ಈ ಬಗ್ಗೆ ಎಚ್ಚೆತ್ತು ರಸ್ತೆಯನ್ನ ಮತ್ತು ಈ ಕೇಬಲ್ ಸಂಬಂಧಪಟ್ಟ ಕಾಮಗಾರಿ ಅದನ್ನ ಕೂಡಲೇ ಆದಷ್ಟು ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡಿ ನಮ್ಮ ಊರಿನ ಒಂದು ಅಭಿವೃದ್ಧಿಗೆ ಸಹಕಾರ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳಿಕೊಡ್ತೇನೆ.
ಎಲ್ಲ ಪತ್ರಕರ್ತ ಮಿತ್ರರೇ, ಈ ದಿವಸ ನಾವು ಅನಿವಾರ್ಯವಾಗಿ ಪಕ್ಷಾತೀತವಾಗಿ ಸೇರಬೇಕಾದಂತ ಪರಿಸ್ಥಿತಿ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಸೃಷ್ಟಿಯಾಗಿರತಕ್ಕಂಥದ್ದು. ಈ ವೇದಿಕೆಯಲ್ಲಿ ನಾವು ಈಗಾಗಲೇ ಅವರು ಹೇಳಿದಾಗೆ ನಾವು ಮೂರು ಜನ ಪಂಚಾಯತ್ ಸದಸ್ಯರಿದ್ದೇವೆ. ಒಬ್ರು ಹಾಲು ಉತ್ಪಾದಕರ ಸಹಕಾರಿ ಸಂಘದ ಅಧ್ಯಕ್ಷರಿದ್ದಾರೆ, ಸ್ಥಳೀಯ ಬಹಳ ಆ, ಪ್ರಸಿದ್ಧಿ ಹೊಂದಿರತಕ್ಕ ಗರುಡ ಯುವಕ ಮಂಡಲದ ಪೂರ್ವಾಧ್ಯಕ್ಷರು ಇದ್ದಾರೆ. ನಮ್ಮ ಒತ್ತಾಯ ಇಷ್ಟೇ, ಈಗಾಗಲೇ ನಾವು ಪತ್ರಿಕಾ ಹೇಳಿಕೆಯಲ್ಲಿ ಕೊಟ್ಟ ಹಾಗೆ ಸುಳ್ಯ ಕೇಂದ್ರವನ್ನ ಸಂಪರ್ಕಿಸುವಂತ ಪ್ರಮುಖ ರಸ್ತೆ ಬೇಂಗಮಲೆ ಅಯ್ಯನಕಟ್ಟೆ ಸಂಪರ್ಕ ರಸ್ತೆ. ಇದು ಬಹಳ ಅಕ್ಕೋಜಿಪಾಲಿಂದ ಸುಳ್ಗೋರ್ ತನಕ ಬಹಳ ಹಾಳಾಗಿರತಕ್ಕಂಥದ್ದು. ಇದರ ನಡುವೆ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಆ, ಒಂದು ಅಂಡರ್ ನಮ್ಮ ಯು ಜಿ ಕೇಬಲ್, ಮೆಸ್ಕಾಂನ ಯು ಜಿ ಕೇಬಲ್, ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಪೈಪ್ಲೈನ್, ನಮ್ಮ ಜಲ್ ಜೀವನ್ ಮಿಷನ್ ಯೋಜನೆ ಪೈಪ್ಲೈನ್, ಇದು ಮೂರು ಸಹ ಏಕಕಾಲದಲ್ಲಿ ಹಾಕುವಂತ ಪರಿಸ್ಥಿತಿ ಸೃಷ್ಟಿ ಆದಾಗ ರಸ್ತೆ ಸಂಪೂರ್ಣ ಹಾಳಾಗಿತ್ತು. ಕಳೆದ ಮಳೆಗಾಲದ ಸೀಸನ್ ಅಲ್ಲಿ ಏಕಾಏಕಿ ಈ ಎರಡು ಕಾಮಗಾರಿಗಳು ಪ್ರಾರಂಭ ಆದಾಗ ಸುಮಾರು ಹತ್ತು ಹನ್ನೆರಡು ದಿವಸ ನಮ್ಮ ಊರಿಗೆ ಬಸ್ಸೇ ಇಲ್ಲದಂತ, ಸಾರ್ವಜನಿಕ ಸಂಪರ್ಕ ವ್ಯವಸ್ಥೆ ಇಲ್ಲದಂತ ಪರಿಸ್ಥಿತಿ ಸೃಷ್ಟಿಯಾಗಿತ್ತು. ಆ ಸಂದರ್ಭದಲ್ಲಿ ನಮಗೂ ಪ್ರತಿನಿಧಿಗಳಿಗೂ ಮತ್ತು ಸಾಮಾಜಿಕವಾಗಿ ಗುರುತಿಸಿಕೊಂಡವರಿಗೆ ಬಹಳ ಒತ್ತಡಗಳಿದ್ದೆವು. ಆದ್ರೆ ತಕ್ಷಣ ಅದರ ಬಗ್ಗೆ ಆ, ಅಧಿಕಾರಿಗಳಿಗೆ ನಾವು ಒತ್ತಡ ಹಾಕಿದಾಗ ಪಂಚಾಯತ್ ಮೂಲಕ ಮತ್ತು ಇತರ ಆ, ಸಾಮಾಜಿಕ ನಾಯಕರುಗಳು ಒತ್ತಡ ಹಾಕಿದಾಗ ಸದ್ಯಕ್ಕೆ ಕಾಮಗಾರಿಯನ್ನು ನಿಲ್ಲಿಸಿರ್ತಕ್ಕಂಥದ್ದು. ಅದಾದ ಮೇಲೆ ಮೊನ್ನೆ ಗ್ರಾಮ ಸಭೆಯಲ್ಲಿ ಇದು ಬಹಳ ಚರ್ಚೆಯಾಗಿ ಯಾವುದೇ ಕಾರಣಕ್ಕೂ ಆ ಕೇಬಲ್ ನಮ್ಮಲ್ಲಿ ಹಾದು ಹೋಗಬಾರ್ದು ಅಂತ ಹೇಳುವಂತ ವಿಚಾರ ಮಂಡನೆಯಾಗಿ ಖಂಡನ ನಿರ್ಣಯ ಸಹ ಆಗಿತ್ತು. ಅದೆಲ್ಲ ದಾಖಲೆಗಳನ್ನ ತಮ್ಮ ಗಮನಕ್ಕೆ ಕೊಟ್ಟಿ ಕೊಟ್ಟಿದ್ದೇನೆ. ಅದಾದ ಮೇಲೆ ಪಂಚಾಯತಿನಿಂದ ಅಧಿಕಾರಿಗಳಿಗೆ ಮತ್ತು ಕಾಂಟ್ರಾಕ್ಟ್ದಾರರಿಗೆ ನೋಟಿಸ್ ಹೋದ ಮೇಲೆ ಆ, ಅವರು ಮೂರನೇ ಸಭೆಗೆ, ನಾವು ಒಟ್ಟು ಮೂರು ಸಭೆ ಮಾಡಿದ್ದೇವೆ. ಆ, ನಮ್ಮ ರಾಧಾಕೃಷ್ಣರು ಇದ್ದಾರೆ, ಹೋಪಗೌಡರು ಇದ್ದಾರೆ, ನಾವು ಪಂಚಾಯತ್ ಸದಸ್ಯರ ಅಧ್ಯಕ್ಷರು, ಉಪಾಧ್ಯಕ್ಷರು ಅವರ ವೈಯಕ್ತಿಕ ಕಾರಣದಿಂದ ಪಾಲ್ಗೊಳ್ಳಿಲ್ಲ, ಬರ್ತೇನೆ ಅಂತ ಹೇಳಿದ್ರು, ಆದ್ರೂ ಮುಂದೆ ಸೇರಿಕೊಳ್ಳಲಿಕ್ಕಿದ್ದಾರೆ. ಹಾಗಾಗಿ ಆ ನೋಟಿಸ್ ಮಾಡಿದ ಮೇಲೆ ಇಲಾಖೆಯಿಂದ ನಮಗೆ ಮೆಸ್ಕಾಂ ಇಲಾಖೆಯಿಂದ ಪತ್ರ ಬಂದಿದೆ. ಆ, ಮುಂದಿನ ದಿನಗಳಲ್ಲಿ ಅವರು ಮೂರು ಪಂಚಾಯತ್ ವ್ಯಾಪ್ತಿಯಲ್ಲಿ ಹಾದು ಹಾದು ಹೋಗ್ತದೆ. ಐವರ್ನಾಡು, ಕಳಂಜ, ಅಮರಮುಡ್ನೂರು, ಏ, ಅಮರಮುಡ್ನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇದು ಈ ಪೈಪ್ಲೈನ್ ಹಾದು ಹೋಗತಕ್ಕಂಥದ್ದು. ಯಾಕೆ ನಮ್ಮ ಭಾಗದಲ್ಲಿ ಹಾಕಿದ್ರಿ ಅಂತ ಹೇಳಿ ನಮ್ಮ ಊರವರ ಪ್ರಥಮ ಪ್ರಶ್ನೆ ಆಗಿತ್ತು. ಆಗ ಅವರದೊಂದು ಸಮಜಾಯಿಷಿಗೆ ಸಿಕ್ಕಿದೆ ಏನಂತ ಹೇಳಿದ್ರೆ, ಭವಿಷ್ಯದಲ್ಲಿ ನಾವು ತರ್ಟಿ ತ್ರೀ ಕೆ ವಿ ಒಂದು ಸಬ್ ಸ್ಟೇಷನ್ ಅನ್ನ ಚೊಕ್ಕಾಡಿ ಆಸ್ಪಾಸಲ್ಲಿ ಮಾಡ್ತೇವೆ ಅಂತ ಹೇಳುವಂತ ವಿಚಾರ. ಖಂಡಿತ ಒಂದು ಸಮಾಜಕ್ಕೆ ಪೂರಕವಾದ ಪ್ರಕ್ರಿಯೆ ಆದ್ರೆ ಖಂಡಿತ ನಾವು ಅದಕ್ಕೆ ಬೆಂಬಲ ಇದ್ದೇವೆ ಅಂತ ಹೇಳಿ ನಿಟ್ಟಿನಲ್ಲಿ ಅದರ ಜೊತೆಯಲ್ಲಿ ಬಹಳ ಒತ್ತಡಗಳು ಅಧಿಕಾರಿಗಳಿಂದಲೂ ಬಂತು, ತಕ್ಷಣ ತರ್ಟಿ ತ್ರೀ ಕೆವಿ ಕಾಮಗಾರಿ ಮುಗಿಸ್ಬೇಕು ಅಂತೇಳಿ. ನಾವು ಊರವರು ಯಾವುದೇ ಕಾರಣಕ್ಕೂ ತರ್ಟಿ ತ್ರೀ ಕೆವಿ ಕಾಮಗಾರಿಯ ವಿರೋಧಿಗಳಲ್ಲ, ಅದನ್ನು ಸಮರ್ಪಕವಾಗಿ ಅಳವಡಿಸಲಿಲ್ಲ ಅಂತ ಹೇಳೋದು ವಿಚಾರದಲ್ಲಿ ನಾ ಪ್ರತಿ ಬಾರಿಯೂ ನಾವು ಅದನ್ನು ರೈಸ್ ಮಾಡಿರತಕ್ಕಂಥದ್ದು. ಯಾಕೆಂದ್ರೆ ಆ, ಮುಖ್ಯ ರಸ್ತೆಯಿಂದ ಕನಿಷ್ಠ ಎರಡು ಮೀಟರ್ ಅಗಲದಲ್ಲಿ ಹಾಕಬೇಕು, ಒಂದೂವರೆ ಮೀಟರ್ ಆಳದಲ್ಲಿ ಹಾಕಬೇಕು ಅಂತ ಹೇಳಿ ನಿಯಮ ಇದೆ. ಅದನ್ನು ಸಂಪೂರ್ಣ ನಿರ್ಲಕ್ಷಿಸಿ ಕಾಂಟ್ರಾಕ್ಟ್ದಾರರು ಏನ್ ಮಾಡಿದ್ರು ಅಂತ ಹೇಳಿದ್ರೆ ರಸ್ತೆಯ ಪಕ್ಕದಲ್ಲೇ ಹಾಕೊಂಡು ಬಂದ್ರು. ಆ, ಅದಕ್ಕೆ ಕಳಂಜದ ಅಧ್ಯಕ್ಷರು ಸಹ ಈ ಹಿಂದಿನ ಸಭೆಗೆ ಭಾಗವಹಿಸಿದ್ರು, ಐವರು ನನ್ನ ಸದಸ್ಯರುಗಳು ನಮ್ಮ ಸಂಪರ್ಕದಲ್ಲಿದ್ರು. ನಾವೀಗ ಪ್ರಮುಖವಾಗಿ ತುರ್ತಾಗಿ ಸೇರಿದಾಗ ಈಗ ಯಾರು ಸಹಕಾರಿ ಸಂಘದ ಅಧ್ಯಕ್ಷರು, ಯುವಕ ಮಂಡಲದ ಪ್ರತಿನಿಧಿ, ನಾವು ಪಂಚಾಯತ್ನವರು ಮಾತ್ರ ಇವತ್ತು ತುರ್ತಾಗಿ ಕರೆದಿರ್ತಕ್ಕಂಥದ್ದು. ಆ, ಅದರ ಜೊತೆ ನಾವೀಗ ಲೋಕೋಪಯೋಗಿ ಇಲಾಖೆಗೆ ಆ, ಬೇಡಿಕೆ ಇಟ್ಟಿದ್ದೇವೆ. ಏನಂತ ಹೇಳಿದ್ರೆ, ಅಲ್ಲಿ ಸಹ ನಮಗೆ ಈ ಮೆಸ್ಕಾಂ ಅಧಿಕಾರಿಗಳು ಮತ್ತು ಕಾಂಟ್ರಾಕ್ಟರ್ದವರು ಬಂದಾಗ ಕೊಟ್ಟಂತ ಉತ್ತರ ಏನಂತ ಹೇಳಿದ್ರೆ, ಅದು ಪಿ ಡಬ್ಲ್ಯೂ ಡಿ ರಸ್ತೆ ಬರ್ತದೆ. ನಾವು ಅವರಿಗೂ ಹೇಳಿದ್ದೇವೆ, ಪಿ ಡಬ್ಲ್ಯೂ ಡಿ ಪರ್ಮಿಷನ್ ತಗೊಂಡು ನೀವು ಮುಂದುವರಿಬೇಕು ಅಂತೇಳಿ. ಆಯ್ತು ಅಂತ ಒಪ್ಕೊಂಡಿದ್ದಾರೆ, ಅದಕ್ಕೆ ಲಿಖಿತವಾಗಿ ಕೊಟ್ಟಿದ್ದಾರೆ. ಆ, ಅದೇ ಜೊತೆಯಲ್ಲಿ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳನ್ನು ಸಂಪರ್ಕಿಸಿದಾಗ ಅವರು ಸಹ ಏನೇ ಪ- ಪ್ರಥಮವಾಗಿ ಹೇಳಿದ್ರು, ನಮ್ಮ ಅನುಮತಿ ಇಲ್ಲ ಇಲ್ಲ ಅಂತೇಳಿ. ಏನೇ ಇರೋದು ಇಲಾಖೆಯ ವ್ಯವಹಾರಗಳು ಮೆಸ್ಕಾಂ ಮತ್ತು ಪಿ ಡಬ್ಲ್ಯೂ ಅದನ್ನು ಸರಿ ಮಾಡಿಕೊಳ್ಬೇಕು. ನಮ್ಮ ಉದ್ದೇಶ ಇಷ್ಟೇ, ಈ ಅಭಿವೃದ್ಧಿಯ ಹೆಸರಿನಲ್ಲಿ ನಮ್ಮ ರಸ್ತೆಗಳು ಹಾಳಾಗಬಾರದು ಅಂತೇಳಿ. ಹಾಗಾಗಿ ಮತ್ತೊಮ್ಮೆ ಇಲಾಖಾ ಪಿ ಡಬ್ಲ್ಯೂ ಡಿ ಇಲಾಖಾ ಅಧಿಕಾರಿಗಳಿಗೆ ಈ ಸಭೆಯ ಮೂಲಕ ನಾವು ಗ್ರಾಮಸ್ಥರು ಒತ್ತಾಯ ಮಾಡೋದಿಷ್ಟೇ, ತಕ್ಷಣ ನೀವು ನಿಯಮದಲ್ಲಿ ಏನು ಕಾನೂನಲ್ಲಿ ಏನು ಅವಕಾಶಗಳಿವೆ ಅದನ್ನು ಮಾಡಿ. ಲಿಖಿತವಾಗಿ ಮೆಸ್ಕಾಂ ಅಥವಾ ಏನು ಕಾಂಟ್ರಾಕ್ಟ್ದಾರರಿಂದ ಲಿಖಿತವಾಗಿ ದಾಖ ಪಡ್ಕೊಳ್ಳಿ. ಸರ್ಕಾರಕ್ಕೆ ಯಾವ ರೀತಿ ಅವರು ಮೀಟರ್ ವೈಸ್ ಚಾರ್ಜಸ್ ಕಟ್ಟಬೇಕು ಅಥವಾ ಏನು ಅನುಮತಿ ಹೇಗೆ ಫೀಸ್ ಕಟ್ಟಬೇಕು ಅದನ್ನು ಸಂಗ್ ಪಡ್ಕೊಂಡು ಆದಷ್ಟು ಬೇಗ, ಈಗ ಹೇಳಿದ್ದಾರೆ ನಾವು ತಹಶೀಲ್ದಾರಿಗೂ ಮುಂದಿನ ದಿನಗಳಲ್ಲಿ ಮನವಿ ಕೊಡ್ಲಿಕ್ಕಿದ್ದೇವೆ. ಮುಂದಿನ ದಿನಗಳಲ್ಲಿ ಆ ಮೂರು ಗ್ರಾಮದ ಪ್ರಮುಖರನ್ನ ಕರೆದು ಏನು ನಷ್ಟ ಆಗಿ, ಯಾಕೆಂದ್ರೆ ಲಿಖಿತವಾಗಿ ನಮಗೆ ಮೆಸ್ಕಾಂ ಇಲಾಖೆಯವರು ಕೊಟ್ಟಿದ್ದಾರೆ, ಆ ಕಾಮಗಾರಿ ನಿರ್ವಹಿಸುವ ಸಂದರ್ಭದಲ್ಲಿ ತಮ್ಮ ಗ್ರಾಮ ಪಂಚಾಯತ್ ಸ್ವತ್ತುಗಳಿಗೆ ಹಾನಿಯಾದಲ್ಲಿ ಸಂಬಂಧಿಸಿದ ಗುತ್ತಿಗೆದಾರರಿಂದ ದುರಸ್ತಿಗೊಳಿಸಿ ಕೊಡಲು ಇಲಾಖಾ ವತಿಯಿಂದ ಕ್ರಮ ಕೈಗೊಳ್ಳಲಾಗುವುದು ಅಂತೇಳಿ. ಹಾಗಾಗಿ ಆ ಗ್ರಾಮ ಪಂಚಾಯತ್ ಸ್ವತ್ತು ಮಾತ್ರ ಅಲ್ಲ, ಪಿ ಡಬ್ಲ್ಯೂ ಡಿ ಸ್ವತ್ತುಗಳು ಸಹ ಹಾಳಾದಾಗ ಅದನ್ನ ಸರಿ ಮಾಡಿಕೊಡುವಂತ ಪ್ರಕ್ರಿಯೆ ಇರಬೇಕು. ಆ ಸಂದರ್ಭದಲ್ಲಿ ವಿಶೇಷವಾಗಿ ತಹಶೀಲ್ದಾರ್ ಇದರ ಮುಂದಾಳತ್ವ ವಹಿಸಿ ನಮಗೆ ನ್ಯಾಯ ಕೊಡಬೇಕು. ಅದರ ಜೊತೆ ಬೇಕಾದ್ರೆ ಆ ಕೇಳಿಕೊಳ್ಳೋದು ಪತ್ರಕರ್ತರು ಒಂದೊಮ್ಮೆ ಈ ಅಯ್ಯನಕಟ್ಟೆಯಿಂದ ಮುಂದುವರೆದು ಅಕ್ಕೋಜಿಪಾಲಿಂದ ಸುಲಭೋಡು ತನಕ ಭಾಗದಲ್ಲಿ ಹೋಗಿ ಅಷ್ಟು ತೀರಾ ಕೆಟ್ಟಿರ್ತಕ್ಕಂಥ ರಸ್ತೆ ಇದೆ. ಹಾಗಾಗಿ ಈ ರಸ್ತೆ ಇಲಾಖೆ ವತಿಯಿಂದ ತುರ್ತಾಗಿ ದುರಸ್ತಿಗೊಳಿಸಬೇಕು ಅಂತೇಳಿ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರಕ್ಕೂ ಮಾನ್ಯ ಪ್ರತಿನಿಧಿಯಾಗಿರತಕ್ಕಂಥ ಮಾನ್ಯ ಶಾಸಕರಿಗೂ ಪ್ರತಿನಿಧಿಯಾಗಿರತಕ್ಕಂಥ ಮಾನ್ಯ ಸಂಸದರಿಗೂ ಈ ಮೂಲಕ ನಾವೆಲ್ಲರ ಒತ್ತಾಯ ಅಂತೇಳಿ ತಮ್ಮ ಮುಂದೆ ತಿಳಿಸಬಯಸ್ತಿದೆ. ಅದರ ಜೊತೆ ಒಂದು ವೇಳೆ ಅವರು ನಮ್ಮ ಮನವಿಗೆ ಸ್ಪಂದಿಸಿದ್ದಲ್ಲಿ ಅನಿವಾರ್ಯವಾಗಿ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಾವು ಹೋರಾಡಬೇಕಾಗ್ತದೆ. ಆ ಸಂದರ್ಭದಲ್ಲಿ ಮತ್ತೊಮ್ಮೆ ನಾವು ನಮ್ಮ ಭಾಗದಲ್ಲಿ ಗ್ರಾಮ ಪಂಚಾಯತ್ನ ಪಂಚಾಯತ್ ವತಿಯಿಂದ ಎಲ್ಲರನ್ನ ಸೇರಿಸಿ ಸ್ಥಳೀಯ ನಾಯಕರು, ಸ್ಥಳೀಯ ಸಹಕಾರಿ ಸಂಘಗಳು, ಸ್ಥಳೀಯ ಎನ್ ಜಿ ಒಗಳು, ಯಾವುದು ಸರ್ಕಾರೇತರ ಸಂಸ್ಥೆಗಳು ಎಲ್ಲರನ್ನ ಸೇರಿಸಿಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಹಕ್ಕಿನ, ನಮ್ಮ ರಸ್ತೆ ನಮ್ಮ ಹಕ್ಕು ಅಂತ ಹೇಳುವಂತ ಧ್ಯೇಯದಡಿ ಮುಂದೆ ಹೋರಾಡಲಿಕ್ಕಿದ್ದೆ ಅಂತ ಹೇಳುವಂತ ಮಾತನ್ನ ಪತ್ರಿಕೆಯ ಮೂಲಕ ಅಧಿಕಾರಿಗಳಿಗೆ ತಿಳಿಸಿ ತಿಳಿಸಿಪಡಿಸ್ತಾ ಇದ್ದೇವೆ. Thank you sir. ಹಾಕುವಾಗ ಅವ್ರು ಕ್ರಮ ಪ್ರಕಾರ ಹಾಕ್ಬೇಕು. ಯಾಕಂದ್ರೆ ಈಗ ಆಲ್ರೆಡಿ ರೋಡ್ ಎಡ್ಜ್ ಇಂದ ಒಂದು ಮೀಟರ್ ಚರಂಡಿ ಇರುವುದು.
ಈಗ
ಅವರ ಈ ರೋಡ್ ಎಡ್ಜಲ್ಲಿ ಹಾಕಿ ನಾಳೆ ರೋಡ್ ಅಗಲಾದಾಗ ಎಲ್ಲಿ ಹೋಗ್ತದೆ ಬರ್ತದೆ.
ರೋಡಿನ ಮಧ್ಯದಲ್ಲಿ ಬರ್ತದೆ, ಡಾಮರ್ ರೋಡಲ್ಲಿ.
ಯಾವುದೇ ಕೆಲಸ ಹಾಕಿದಾಗ ಒಂದು ಎಸ್ಟಿಮೇಟ್ ಮಾಡಬೇಕು, ನಿಯಮ ಇರ್ತದೆ ತಾನೆ. ಆ ಎಸ್ಟಿಮೇಟ್ ಇದ್ದ ಪ್ರಕಾರ ಎಸ್ಟಿಮೇಟ್ ಪ್ರಕಾರ ಮಾಡ್ಬೇಕಲ್ಲ ಅವರು. ಈಗ ಒಂದೂವರೆ ಮೀಟರ್ ಅಡಿಯಲ್ಲಿ ಹಾಕ್ಬೇಕು ಅಂತಿದೆ, ಅಷ್ಟು ಅಡಿಯಲ್ಲಿ ಹಾಕೋದಿಲ್ಲ ಅವರು. ರೋಡ್ ಬದಿಯಲ್ಲಿ ಒಂದು ಕಡಿಮೆ ಪಕ್ಷ ಎರಡು ಮೀಟರ್ ಬಿಡಬೇಕು, ಅದು ಬಿಡ್ತಾ ಇಲ್ಲ.
ಈಗ ಮೊನ್ನೆ ಎರಡು ಜನ ಸಹ ಬಂದಿದ್ರು, ಕಾಂಟ್ರಾಕ್ಟರ್ ಸಹ ಪಂಚಾಯತಿ ಬಂದಿದ್ರು. ಆ ಇವರು ಮೆಸ್ಕಾಂ ಅಧಿಕಾರಿಗಳು. ಏನು ಗ್ರಾಮಸ್ಥರ ಬೇಡಿಕೆ ಇತ್ತು, ಮೂರು ಪ್ರಮುಖ ಬೇಡಿಕೆ ಇದ್ದಿರತಕ್ಕಂಥದ್ದು. ಒಂದು, ನಮ್ಮ ಈ ಏರಿಯಾದಲ್ಲಿ ಯಾಕೆ ಹದಿಮೂರು ಕಿಲೋಮೀಟರ್ ಆಗುವ ಹತ್ತು ಹನ್ನೊಂದು ಕಿಲೋಮೀಟರ್ ಆಗುವಂತದನ್ನ ಹದಿಮೂರು ಕಿಲೋಮೀಟರ್ ಯಾಕೆ ತಂದ್ರಿ ಅಂತ ಹೇಳೋದು ಒಂದು ಪ್ರಶ್ನೆ.
ಎರಡನೇದು, ನಿಯಮ ಪ್ರಕಾರ ಎಷ್ಟು ಅಗಲ ಮತ್ತು ಎಷ್ಟು ಗುಂಡಿ ಹಾಕಬೇಕು ಅಂತ ಹೇಳುವಂತ ಎರಡನೇ ಪ್ರಶ್ನೆ. ಮೂರನೇದು, ಈ ಡ್ಯಾಮೇಜ್ಗಳಿಗೆ ಏನು ಸೊಲ್ಯೂಷನ್ ಅಂತ ಹೇಳಿದಾಗ ಮೂರು ಪ್ರಶ್ನೆ ಮೇನ್ ನಮ್ಮ ಗ್ರಾಮಸ್ಥರದ್ದು ಇದ್ದದ್ದು. ಪ್ರಥಮವಾಗಿ ಹೇಳುದಿದ್ರೆ ಅದಕ್ಕೆ ಅವರು ಕೊಟ್ಟ ಸಮಜಾಯಿಷಿಗಳು ಏನಂತ ಹೇಳಿದ್ರೆ, ಭವಿಷ್ಯದ ಅದೀಗ thirty three K V cable one ten K V ಬಂದ ತಕ್ಷಣ ಇದು ನ್ಯೂಟ್ರಲ್ ಆಗ್ತದೆ. ಆಗ ಆಟೋಮೆಟಿಕ್ ಏನಾದ್ರೂ ಈ ಬೆಳ್ಳಾರೆ ಇದರಲ್ಲಿ ಸಮಸ್ಯೆ ಆದ್ರೆ ನಾವು ಸುಳ್ಳಿಂದ ಇದು ಅಧಿಕಾರಿಗಳು ಕೊಟ್ಟಂತ ಸಮಜಾಯಿಷಿ ಕೊಡ್ತ ಪರಿಹಾರ ಆಲ್ಟರ್ನೇಟ್ ಆಗಿ ನಾವು ಅದನ್ನ ಇಟ್ಟುಕೊಳ್ತೇವೆ, ಸ್ಪೇರ್ ಆಗಿದೆ, ಓಕೆ, ಒಪ್ಪಿಕೊಳ್ಳುವಂಥದ್ದು.
ಹೌದು, ಪರಿಹಾರ.
ಎರಡನೇದು ಹೇಳಿದ್ರು, ಒಂದು ವೇಳೆ ಚೊಕ್ಕಾಡಿ ಆ ಭಾಗದಲ್ಲಿ ನಾವು ಒಂದು ಎರಡು ಎಕರೆ ಜಾಗ ಸಿಕ್ಕಿದ್ರೆ ಅಲ್ಲಿ ನಾವು thirty three K V substation ಮಾಡುವಂತ ಪ್ಲಾನ್ ಇದೆ. ಎಸ್, ಇದು ಎರಡು ನಾವು ಒಪ್ಪುವಂತದ್ದು, ಯಾಕೆಂದ್ರೆ ಅದು ಬೇಕು ನಮಗೆ.
ಅದು ಓಕೆ, ಅದೆಲ್ಲ ಅದು
ಹಾಗಾಗಿ ಕೇಬಲ್ ಅಳವಡಿಸುವುದಕ್ಕೆ ನಮ್ದು ಆಕ್ಷೇಪ ಇಲ್ಲ, ಮುಂದೆ ಇರಲಿಲ್ಲ ಈಗ.
ಫ್ಯೂಚರಿಗೆ ಫ್ಯೂಚರಿಗೆ ಏನು ಗೊತ್ತಾ, ಈಗ ಒಂದು ತರ್ಟಿ ತ್ರೀ
ಹಾ, ಎರಡ್ ಎರಡನೇದು second question length and width.
ಅದರಲ್ಲಿ ಮುಖ್ಯವಾಗಿ
ಕೆಲವು ಕಡೆ ಇವರು ಏನ್ ಮಾಡಿದ್ದಾರೆ
ಈ ಲೆಂತ್ ಅಂಡ್ ವಿಡ್ತ್ ಇದೆ ಅದು ಆ ರೋಡಿನ ಒಂದು ಬದಿಯಲ್ಲಿ ಅಷ್ಟು ವ್ಯವಸ್ಥೆ ಇದೆ ಜಾಗ.
ಅಲ್ಲ, ಅದೇ ಅದಕ್ಕೆ ಸೊಲ್ಯೂಷನ್. ಈಗ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಹಾಕಿದ ಬಗ್ಗೆ ನಾವು ಗ್ರಾಮಸ್ಥರಲ್ಲಿ ಕೇಳಿದೆವು, ತೊಂದರೆಗಳಿದ್ರೆ ಹೇಳಿ, ಅಲ್ಲಿ ದೊಡ್ಡ ಏನೋ ಬರ್ಲಿಲ್ಲ, ಓಕೆ, ಇನ್ನಾದ್ರೂ ಸರಿಯಾಗ್ಲಿ ಅಂತ ಹೇಳುವಂತ ಅಭಿಪ್ರಾಯ ಬಂತು. ಹಾಗಾಗಿ ಇನ್ನು ಹಾಕುವಂತದ್ದು ಅವರು ಒಪ್ಪಿಕೊಂಡಿದ್ದಾರೆ. ನಾವು ಪಂಚಾಯತಿಯಿಂದ ಸಿಬ್ಬಂದಿಗಳನ್ನ ಕೊಡ್ತೇವೆ ಹಾಕುವ ಸಂದರ್ಭದಲ್ಲಿ. ನಮ್ಮ ಪೈಪ್ ಲೈನ್ ಎಲ್ಲಿ ಹೋಗ್ತದೆ ಅಂದ್ರೆ ನಮ್ಮ ವಾಟರ್ ಮ್ಯಾನ್ಗಳು ತೋರಿಸ್ತಾರೆ. ಹಾಗಾಗಿ ಇಷ್ಟವರೆಗೆ ಅದು ಆಗಿರ್ಲಿಲ್ಲ. ಇನ್ನು ಆಗುವಾಗ ಅದು ಕಾಂಟ್ರಾಕ್ಟರ್ ಗಮನಕ್ಕೂ ತಂದಿದೆ, ಅವರು ಒಪ್ಪಿಕೊಂಡಿದ್ದಾರೆ. ಕಾಮಗಾರಿ ಆಗುವ ಮೊದಲು ಪಂಚಾಯತ್ ಗಮನಕ್ಕೆ ತರ್ತಾರೆ, ಪಂಚಾಯತಿಯಿಂದ ಪ್ರತಿನಿಧಿಗಳು ಅಥವಾ ಸಿಬ್ಬಂದಿಗಳು ಅಲ್ಲಿ ಉಪಸ್ಥಿತರಿದ್ದು ಹಾಕುವಂತದ್ದು. ಹಾಕುವಾಗಲೂ ಒಂದು ಬಂಡ್ಲನ್ನು ಓಪನ್ ಮಾಡಿ ಅದು ಕ್ಲೋಸ್ ಮಾಡಿದ ಮೇಲೆ ಸೆಕೆಂಡ್ ಬಂಡ್ಲಿಗೆ ಹೋಗ್ಬೇಕು ಅಂತ ಹೇಳುವಂತ ಕಂಡೀಷನ್ ಹಾಕಿ ಅದಕ್ಕೆ ಒಪ್ಪಿಕೊಂಡ್ರು. ಎರಡನೇದು, ಆ ಪ್ರಾರಂಭದಿಂದ ಕನಿಷ್ಠ ಎರಡು ಮೀಟರ್ ಬಿಟ್ಟು ಹಾಕ್ಬೇಕು, ಅದಕ್ಕೂ ಸಹ ಒಪ್ಪಿಕೊಂಡ್ರು. ಆಳ ಹಾಗೆ ಸರಿಯಾಗಿ ಒಂದೂವರೆ ಮೀಟರ್ ಆಳ ಆಗ್ಬೇಕು, ಅದರ ಮೇಲೆ ಎಂ ಸ್ಯಾಂಡ್ ಹೊಯ್ಗೆ ಹಾಕ್ಬೇಕು, ಲೆವೆಲ್ ಆದ ಮೇಲೆ ಇಟ್ಟಿಗೆ ಲೈನ್ ಆಗಿ ಇಟ್ಟುಕೊಡ್ಬೇಕು. ಇದು ಪ್ರೊಸೀಜರ್. ಇದಿಷ್ಟು ಮೂರನ್ನು ಅದು ನಿಯಮ ಪ್ರಕಾರ ಹಾಕ್ತೇವೆ ಅಂತ ಒಪ್ಪಿಕೊಂಡ ಮೇಲೆ ಇದೇ ಶರ್ತದಲ್ಲಿ ನಾವು ಅವರಿಗೆ ಕೊಡಬಹುದು ಅಂತೇಳಿ ನಾವು ಸಾಮ್ ಪಂಚಾಯತ್ ತೀರ್ಮಾನ ಮಾಡಿದ್ದು. ನಮ್ಮ ಸರಿ.
ಈಗ ಇಷ್ಟರವರೆಗೆ ಮಾಡಿದಂತದಲ್ಲಿ ಅವ್ರು ಮಾಡ್ಲೇ ಇಲ್ಲ.
ಮೂರನೇದಕ್ಕೆ ಹಾ ಮೂರನೇದಕ್ಕೆ ಅದೇ ಅಲ್ಲ ಮೂರನೇ ಹೌದು ಮೂರನೇದಕ್ಕೆ
ನಾವು ಪ್ರಮುಖವಾಗಿ ಅದನ್ನ ಹೇಳ್ಬೇಕು. ಆ ಒಂದು ನರ್ಮ್ಸ್ ಏನಿದೆ ಅದನ್ನ ಅವ್ರು ಮಾಡ್ಲಿಲ್ಲ.
ಕರೆಕ್ಟ್. ಮೂರನೇದ ವಿಚಾರ ಯಾವುದು, ತೊಂದರೆ ಇದು ಈಗ ಅದ ಡ್ಯಾಮೇಜಿಗೆ ಅದಕ್ಕೆ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ತಾ ಮೂರು ಪಂಚಾಯತಿನ ಪ್ರತಿನಿಧಿಗಳು, ಮೂರು ಅದೇ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಅಧಿಕಾರಿಗಳು.
ಡ್ಯಾಮೇಜ್ ಏನು ಡ್ಯಾಮೇಜ್
ಡ್ಯಾಮೇಜ್ ಆಗುದಿಲ್ಲ ಫ್ಯೂಚರಿಗೆ, ಫ್ಯೂಚರಿಗೆ ಡ್ಯಾಮೇಜ್.
ನಾನು ಹೇಳ್ತೇನೆ ಸರ್, ಒಂದು ಕ್ಲಾರಿಫಿಕೇಶನ್ ಕ್ಲಾರಿಫಿಕೇಶನ್ ಮೂರು ಪಂಚಾಯತ್ ವ್ಯಾಪ್ತಿಯ ಪ್ರತಿನಿಧಿಗಳನ್ನ ಅಧಿಕಾರಿಗಳನ್ನ ಸೇರಿಸಿ ಏನು ಡ್ಯಾಮೇಜ್ ಆಗಿದೆ ಅಂತೇಳಿ ಪಟ್ಟಿ ಮಾಡಿದ್ರೆ ಅದಕ್ಕೆ ನಾವು ಪರಿಹಾರ ಮಾಡಿಕೊಡ್ತೇವೆ ಅಂತೇಳಿ ಇಲಾಖೆ ಅಧಿಕಾರಿಗಳು ಒಪ್ಪಿಕೊಂಡಿದ್ದಾರೆ. ಅದು ಯಾರು ತಾಲೂಕು ಮಟ್ಟದಲ್ಲಿ ಸಭೆ ಕರೆದು ನಾವು ಮಾಡುವಂತ ಬೇಡಿಕೆ ಇಟ್ಟಾಗ ಅದಕ್ಕೆ ಒಪ್ಪಿಕೊಂಡಿದ್ದಾರೆ. ಹಾಗಾಗಿ ಅದನ್ನು ಮಾಡಬೇಕು ಅಂತ ಹೇಳೋದು. ಇಲ್ಲಿವರೆಗೆ ಆದ ಡ್ಯಾಮೇಜ್ ಹೇಳುದಿದ್ರೆ ನಮ್ಮಲ್ಲಿ ಕಾಂಕ್ರೀಟ್ ರಸ್ತೆಯನ್ನು ಕಟ್ ಮಾಡಿರ್ತಕ್ಕಂಥ ಅದನ್ನು ಪ್ಯಾಚ್ ವರ್ಕ್ ಮಾಡ್ತೇನೆ ಅಂತ ಒಪ್ಪಿಕೊಂಡ್ರು, ಅದು ಕೆಲಸ ಆಗ್ತಾ ಇದೆ. ಎರಡನೇದು, ಒಂದು ಮನೆಗೆ ಬರತಕ್ಕಂತ ವಾಟರ್ ಸಪ್ಲೈನ ಕಟ್ ಮಾಡಿದ್ರು, ಜಾಯಿಂಟ್ ಮಾಡಿರ್ಲಿಲ್ಲ ಅವರು. ಆ ಮಹಿಳೆ ಗ್ರಾಮ ಸಭೆಯಲ್ಲಿ ಬಂದು ಹೇಳಿದ್ರು. ಆ ಮೂರನೇದಾಗಿ ಆ ಈಗ ಇರತಕ್ಕ ಯಾವ್ದು ನಮ್ಮ ಜೆ ಜೆ ಎಂ ಕೆಲವು ಪೈಪ್ ಲೈನ್ ಇತ್ತು. ಯಾಕೆಂದ್ರೆ ಇವರು ಏಕೇಕಿ ಬಂದು ಮೆಷಿನ್ ಇದೆ, ಜನ ಇದೆ ಅಂತೇಳಿ ಟ್ರಂಚ್ ಹುಡ್ಕೊಂಡೇ ಹೋದ್ದು. ಸ್ಥಳೀಯವಾಗಿ ಆಡ ಸ್ಥಳೀಯ ಆಡಳಿತ ಗಮನಕ್ಕೆ ತರ್ತಿದ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲ. ಹಾಗಾಗಿ ಪರಿಹಾರ ಅವರು ಮೊದಲು ಹೇಳ್ತಿದ್ರೆ ಸೊಲ್ಯೂಷನ್ ಇತ್ತಲ್ಲಿ, ಬಟ್ ಈಗ ಆಗಿದೆ, ಬಟ್ ಅದಕ್ಕೆ ಆಲ್ಟರ್ನೇಟ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ರು. ಎರಡನೇದು ಏನಾಗಿದೆ ಅಂತ ಹೇಳಿ ಈಗ ಇವರು ಹೇಳಿದಾಗೆ ಕೆಲವು ಕಡೆ ಇವರು ಹೇಳಿದಷ್ಟು ಆಳವು ಹಾಕ್ಲಿಲ್ಲ, ಆದ್ರೆ ಮುಚ್ಚಲಿಲ್ಲ.
ಮುಚ್ಚಲಿಲ್ಲ.
ಆದ್ರೆ ಏನ್ ಮಾಡಿದ್ದಾರೆ, ಅಧಿಕಾರಿಗಳು ಅದನ್ನು ಒಪ್ಪಿಕೊಳ್ತಾ ಇಲ್ಲ. ನಾವು ಅದನ್ನು ಫೋಟೋ ಸಮೇತ ಅವರಿಗೆ ತೋರಿಸಿದ್ದೇವೆ. ಹಾಗಾಗಿ ನೀವು ಸ್ಪಷ್ಟವಾಗಿ ಹೇಳಿ ನಾವು ಗುರುತಿಸಿದ್ರೆ ತೆಗೆದು ಕ್ಲೀನ್ ಮಾಡಿ ಕೊಡ್ತಾ ಇದ್ದು ಹೇಳಿದ್ದಾರೆ. ಆ ಸ್ಥಳೀಯವಾಗಿ ಯಾರಿದ್ದಾರೆ ಈಗ ನಮ್ಮಲ್ಲಿ ಆಗದ ಕಾರಣ ನಾವು ಕಳಂಜದವರಿಗೆ ಈ ವಿಚಾರವನ್ನು ಹೇಳಿದ್ದೇವೆ. ಕಳಂಜ ಗ್ರಾಮ ಪಂಚಾಯತ್
ಈಗ ತರ್ಟಿ ತ್ರೀ ಕೆವಿಗೆ ಅದು ನಿಜವಾಗಿ ಅದು ನೋಡಿ ಮೂವತ್ತ ಮೂರು ಸಾವಿರ ವೋಲ್ಟ್ ಬರುವಂತದ್ದು. ಅದನ್ನ ಎಂತ ಮಾಡಿದ್ದಾರೆ ಇವರು ಅಂತ, ಜಸ್ಟ್ ನಾವು ಪಿ ಸಿ ಪೈಪ್ ಮಣ್ಣಲ್ಲಿ ಕುಡಿದಿನ ಪೈಪ್ ಹಾಕಿದಾಗ ಹಾಕಿದ್ದಾರೆ ಹೆಚ್ಚಿನ ಕಡೆಗಳಿಗೆ. ಅದು ನೋಡಿ ಡೇಂಜರ್, ಅದು ತಪ್ಪು ಅಂತ ಹೇಳಿ ನಾವು ಅವ್ರ ಹತ್ರ ಹೇಳಿದ್ದೇವೆ. ಈ ತರ್ಟಿ ತ್ರೀ ಕೆವಿ ಲೈನ್ಗೆ ಆ ಅಷ್ಟು ತೊರೆದ ಕೇಬಲ್ ನೀವು ಆಲ್ರೆಡಿ ನೋಡಿದಿರಿ, ಅಲ್ಲಿ ಸ್ಟೋಣಗೇರಿ ಇಟ್ಕೊಂಡು ಅಷ್ಟು ಕೇಬಲ್ ಹಾಕುವಾಗ ಅದಕ್ಕೆ ಅದೊಂದು ಎಷ್ಟೋ ಒಂದು ನಾವು ಏನ್ ಏನಾದ್ರೂ ಒಂದು ಸಪೋಸ್ ಅಡಿಗೆ ಏನಾದ್ರೂ ಒಂದು ಅರ್ಥ ಓಪನ್ ಆಯ್ತು ಅಂತ ಹೇಳಿದ್ರೆ ಸಡನ್ ಓಪನ್ ಆಗಿ ಅಲ್ಲೇ ಸ್ಪಾಟ್ ಅಲ್ಲಿ ಹೋಗುವಂತ ಒಂದು ಪರಿಸ್ಥಿತಿ. ಅದಕ್ಕೋಸ್ಕರ ಈಗ ಇವರು ಅಶೋಕ್ ಹೇಳಿದಾಗೆ ಅದರ ಮೇಲೆ ಏನು M sand ಹಾಕ್ಬೇಕು ಮತ್ತೆ ಇಟ್ಟಿಗೆ ಇಡಬೇಕು.
M sand M sand M sand ಇಟ್ಟಿಗೆ.
ಆ ಇಟ್ಟಿಗೆ ಅಂತ ಹೇಳಿದ್ರೆ ಅದನ್ನ ಕೈಯಲ್ಲಿ ಮುಟ್ಟಿದ್ರೆ ಅದು ಮುದ್ದೆಯಾಗಿ ಬೀಳು, ಅಷ್ಟು ಒಳ್ಳೆ ಅಷ್ಟು ಗಟ್ಟಿ ಇಟ್ಟಿಗೆ ಅದು, ಅಷ್ಟು ಚಂದ ಇಟ್ಟಿಗೆ. ಅದರ ಮೇಲೆ ಅದನ್ನು ಹಾಕ್ಬೇಕು. ಅದು ಅದರಲ್ಲಿ ಒಂದು ಕಳಪೆ ಆಗಿದೆ ಕಾಮಗಾರಿ ಸರಿ, ಆದ್ರೆ ಅದನ್ನ ಹಾಕದೆ ಹೆಚ್ಚಿನ ಕಡೆಗಳಲ್ಲಿ ಹಾಗೆ ಮಾಡಿದ್ದಾರೆ, ಅದು ತಪ್ಪು ಅಂತ ಹೇಳಿ ನಾವು ಹೇಳುದು. ಮತ್ತೆ ಇದಕ್ಕೆ ಆಕ್ಷೇಪ ನಮ್ಮದು ಇಲ್ಲಿ ನಮಗೂ ಸಹ ಕರೆಂಟ್ ಸುಳ್ಯದಲ್ಲೇ ಬರುವಂತದ್ದು,
ಆಕ್ಷೇಪ ಮಾಡುದು.
ಈಗ ನಾವು ಇನ್ನು ಮುಂದೆ ಆಗುವಾಗ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ ಆ ಸ್ಪಾಟ್ ಅಲ್ಲಿ ನಮ್ಮ ಜನ ಇರ್ತಾರೆ, ಯಾರು ಪಂಚಾಯತ್ ಸಿಬ್ಬಂದಿ.
ಸುಳ್ಯಕ್ಕೆ ನಮಗೆ ಸಹ ನಮಗೂ ಸುಳ್ಯಕ್ಕೆ ಬರುವಂತದ್ದು ಆ ತರ. ಹೌದು.
ಬೆಸ್ಕಾಂನವರು ಹೇಳ್ತಾರೆ ಯಾವ ರೀತಿ ಅಂತ ಹೇಳಿ ಆ, ನಮ್ಮ.